ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಸಾಕ್ರೆಟಿಸ್ ನ್ಯೂಸ್ ರೈಟ್ಸ್, ಸಾಕ್ರೆಟಿಸ್ ಸುದ್ದಿ ಸ್ವಾತಂತ್ರ್ಯದ ಸಂಪಾದಕ ಎನ್ ಪರಶುರಾಮ್. ವೀಕ್ಷಕರೇ, ಹುಣಸೂರಿನಲ್ಲಿ ಒಂದು ಘಟನೆ ನಡೆದಿದೆ. ನಗರಸಭೆ ಪೌರಾಯುಕ್ತರು ಏಕಾಏಕಿ ಮಹಿಳೆಯರ ಮೇಲೆ ಪೊಲೀಸು ಮತ್ತು ಅವರ ಸಿಬ್ಬಂದಿನ ಇಟ್ಕೊಂಡು ಇಪ್ಪತ್ತ್ಮೂರನೇ ತಾರೀಕು ಒಂದು ದೌರ್ಜನ್ಯ ಮಾಡಿದ್ದಾರೆ. ಅವರು ಹೇಳೋ ಪ್ರಕಾರ ಕಾನೂನು ರೀತಿಯಲ್ಲಿ ದಾಖಲೆಗಳು ಇವ್ರ ಹತ್ರನೂ ಇದೆ. ಅವ್ರಿಗೆ ಯಾವುದೇ ನೋಟಿಸನ್ನು ತಿಳುವಳಿಕೆಯನ್ನು ಕೊಡದೇನೆ ಏಕಾಏಕಿ ಬಂದು ಪೌರಾಯುಕ್ತರಾದಂತಹ ಮಾನಸ ಮತ್ತು ಅವರ ಕೈ ಕೆಳಗೆ ಇರತಕ್ಕಂತಹ ಅಧಿಕಾರಿಗಳು ಆರ್ ಒ ಆರ್ ಐ ಸೇರಿದಂತೆ ಪೊಲೀಸ್ ಪ್ರೊಟೆಕ್ಷನ್ ತೊಗೊಂಬಂದು ಅವ್ರ ಮೇಲೆ ದಬ್ಬಾಳಿಕೆ ಮಾಡಿ ಅವರು ಕಟ್ಟಿದ್ದಂತಹ ಶೆಡ್ಡನ್ನು ಒಡೆದಾಕಿ ಅದನ್ನು ವಶಪಡಿಸ್ಕೊಳ್ಳೋಕ್ಕೆ ಬಂದಿದ್ದಾರೆ. ಜೊತೆಗೆ ಬಲವಂತವಾಗಿ ನೀವು ಅಕ್ರಮವಾಗಿ ಇಲ್ಲಿ ವಾಸವಾಗಿದ್ದೀರಿ ಅಂತ ಬರ್ಕೊಡಿ ಅಂತ ಕೇಳಿದ್ದಾರೆ. ಇದೇ ಮಾನಸರವರು ಅವರಿದ್ದಂಥ ಜಾಗಕ್ಕೆ ಅವರೇ ನಮೂನೆ ತ್ರೀಯಲ್ಲಿ ಇವರಿಗೆ ಅವಕಾಶಗಳನ್ನು ಕಲ್ಪಿಸಿಕೊಟ್ಟಿದ್ದಾರೆ. ಅವಕಾಶವನ್ನು ಕಲ್ಪಿಸೋ ಜೊತೆಗೆ ಅಳತೆ ಮಾಡಿ ನಿಮ್ದಿಷ್ಟು ಜಾಗ ಅಂದ್ಬಿಟ್ಟು ಅವರ ಹೆಸರಿಗೆ ಬೇಕಾದಂತೆ ಖಾತೆ ಕಂದಾಯಗಳನ್ನ ಅಪ್ ಟು ಡೇಟ್ ಕಟ್ಕೊಂಡು ಬಂದಿದ್ದಾರೆ. O K A M S Karnataka municipal administration ಈ ಒಂದು ಪದವಿಯನ್ನು ಪಡ್ಕೊಂಡು ಬಂದು ಕೂತಿರತಕ್ಕಂತಹ ಮಾನಸ ಅವರು ಯಾವ ಕಾನೂನಿನ ಅಡಿಯಲ್ಲಿ ಇವರನ್ನ ಏಕಾಏಕಿ ಬೆಳಿಗ್ಗೆ ಮುಂಜಾನೆ ಐದು ಮೂವತ್ತಕ್ಕೆ ಬಂದು ಪೊಲೀಸ್ ಪ್ರೊಟೆಕ್ಷನ್ ತಗೊಂಬಂದು ಇವರನ್ನ ಎಳೆದು ಬಿಸಾಡಿ ಅಲ್ಲಿ ಇದ್ದಂತಹ ಸುಮಾರು ಲಕ್ಷಾಂತರ ವಸ್ತುಗಳು ಮತ್ತು ಹಣಗಳನ್ನೆಲ್ಲ ಒಂದು ಏನೂ ಅವರಿಗೆ ತಿಳುವಳಿಕೆಯನ್ನು ಕೊಡದೆ ಮಾಡಿದ್ದಾರೆ ಅನ್ನೋ ಒಂದು ಆರೋಪ roopa ks ಅನ್ನೋರು ಅಂತ ಒಬ್ಬ ಮಹಿಳೆ, ಆ ವಯಸ್ಸಾದಂಥ ವೃದ್ಧ ಮಹಿಳೆ ತನ್ನ ತಾಯಿಯೊಂದಿಗೆ ಬಂದು ನನ್ನ ಕಚೇರಿಗೆ ಒಂದು ವರದಿಯನ್ನು ಕೊಟ್ಟಿದ್ದಾರೆ. ಈ ಸಂಬಂಧಪಟ್ಟಂಗೆ ನಾನು ಸಂಬಂಧಪಟ್ಟ ಅಧಿಕಾರಿಗಳನ್ನ ಭೇಟಿ ಮಾಡ್ತೇನೆ. ಅವರು ಕೊಡತಕ್ಕಂಥ ಮಾಹಿತಿ ಏನು, ಅದು ಕಾನೂನು ಚೌಕಟ್ಟಲ್ಲಿ ಇದೆಯಾ ಇಲ್ವಾ ಅನ್ನೋದನ್ನು ನಾವು ಸ್ವಲ್ಪ ಯೋಚನೆ ಮಾಡಬೇಕಾಗುತ್ತೆ. ಸರ್ಕಾರದ ಜೊತೆಗೆ ಹುಣಸೂರಿನಲ್ಲಿ ಮಾನ್ಯ ಶಾಸಕರುಗಳಿದ್ದಾರೆ, ಪೊಲೀಸ್ ಇಲಾಖೆ ಇದೆ. ಯಾವ ಕಾನೂನಿನ ಮೇಲೆ ಇವರು ಅವರನ್ನ ಹೊರಗಟ್ಟಿದ್ರು, ಬಲವಂತವಾಗಿ ಹಿಡಿದು ಅವ್ರನ್ನ ಬಲಾತ್ಕಾರ ಮಾಡಿ ಅವ್ರ ಮೇಲೆ ಹರಾಸ್ಮೆಂಟ್ ಮಾಡಿ ಹೊರಗಡೆ ಹಾಕಿದ್ದಾರೆ.
ಇದರ ಬಗ್ಗೆ ಅವರಿಂದ ಮಾಹಿತಿ ಪಡೆದು ಮಾನ್ಯ ವೀಕ್ಷಕರೇ, ನಿಮ್ಮ ಒಂದು ಗಮನಕ್ಕೆ ಇದನ್ನು ತರ್ತೇನೆ. ಸಂಬಂಧಪಟ್ಟ ರಾಜಕಾರಣಿಗಳಿರ್ಬೋದು, ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳು, ನೀವುಗಳೆಲ್ಲ ಇದರ ಬಗ್ಗೆ ಸ್ವಲ್ಪ ಗಮನ ಹರಿಸಿ ನೊಂದವರ ಪರ ಕೆಲಸ ಮಾಡಿದ್ರೆ ಆಡಳಿತದ ಸರ್ಕಾರದ ಬಗ್ಗೆ ಒಂದಷ್ಟು ಮರ್ಯಾದೆಯಾದರೂ ಹುಡ್ಕೋಬಹುದು ಅನ್ನೋದು ನಮ್ಮ ಅನಿಸಿಕೆ. ಸಾಕ್ರೆಟಿಸ್ ಸುದ್ದಿ ಸ್ವಾತಂತ್ರ್ಯ ಸಂಪಾದಕನಾದ ಎನ್ ಪರಶುರಾಮ್.